ಹರೇ ಶ್ರೀನಿವಾಸ. ಅನಂತಾದ್ರಿಶ ಅಂಕಿತ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ. ಆ ಲಕ್ಷ್ಮೀ ದೇವಿಯನ್ನ ಪೂಜಿಸುವ ಬಗೆಯನ್ನು ಇದರಲ್ಲಿ ವರ್ಣಿಸಿದ್ದಾರೆ. ಎಲ್ಲರೂ ನಿನ್ನನ್ನು ಪೂಜಿಸಿ ನಿನ್ನ ಚರಣಾಂಬುಜ ಅಂದರೆ ಆ ಲಕ್ಷ್ಮೀ ದೇವಿಯ ಪಾದಗಳ ದರ್ಶನದಿಂದ ನಾವು ಪಾವನರಾಗ್ತೀವಿ, ನಮ್ಮನ್ನು ಪಾವನ ಮಾಡು ಅಂತ ಹೇಳಿ ಸ್ತೋತ್ರ ಮಾಡಿದಂತಹ ಕೃತಿ ಇದಾಗಿದೆ. Poojipene ninna, ಪೂಜಿಪೆನೇ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆಯೇ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಚರಣಾಂಬುಜವ ತೋರಿ ಪಾವನ್ನ ಮಾಡೆನ್ನ ಪೂಜಿಪೆನೆ ನಿನ್ನ. ಅಂಬೂಜಾಕ್ಷಿಯೇ ನಿನಗೆ ಚಿನ್ನದ ಕುಂಭದಿಂದ ಅಭಿಷೇಕ ಮಾಡುವೆನೇ. ಪೀತಾಂಬರವನುಟ್ಟು ಸರ್ವ ಆಭರಣವಿಟ್ಟು ವರಮಣಿ ಮಂಟಪಕ್ಕೆ ಬಾರೆ ನಾರಾಯಣಿ ಪೂಜಿಪೆನೆ ನಿನ್ನ. ಅರ್ಘ್ಯ ಪಾದ್ಯ ಚಮನ ಮಧುಪರ್ಕ ನಿಂದಲಿ ಅಗ್ರ ಪೂಜೆಯ ಗೈಯುವೆ. ಸಮುದ್ರ ಸುತಳಳೆ ಶುದ್ಧ ಮನಸ್ಸಿನಲ್ಲಿ ಶುಭ್ರವಾದ ವಸ್ತ್ರ ಅರ್ಪಿಸುವೆ ನಮ್ಮ ಪೂಜಿಪೆ ನೇ ನಿನ್ನ. ಅರಿಶಿಣ ಕುಂಕುಮ ಕರದಲ್ಲಿ ಹಿಡಿದೆತ್ತಿ ಹರುಷದಿಂದೇರಿಸುವೆ. ವರಮಹಾಲಕ್ಷ್ಮಿ ವರಗಳ ನೀಡೆಂದು ಶಿರಬಾಗಿ ನಮಿಸುವೆ ಕರವೀರ ಪುರ ನಿಲಯೇ ಪೂಜಿಪೆನೆ ನಿನ್ನ. ಮಲ್ಲಿಗೆ ಕ್ಯಾದಿಗೆ ಕಲ್ಹಾರ ಪುಷ್ಪಕ ತಂದು ಎಲ್ಲ ಸಮರ್ಪಿಸುವೆ. ಬಲ್ಲಿದ ಭಕ್ತರ ಅಭಿಷ್ಟವ ಸಲ್ಲಿಸೆಂದು ವೈಕುಂಠ ಕೊಲ್ಹಾಪುರದಲ್ಲಿ ಇರುವ ತಾಯೇ ಪೂಜಿಸುವೆ ನಿನ್ನ.
ಸಡಗರದಿಂದಲಿ ಮಡದಿಯರೆಲ್ಲರೂ, ಸಡಗರದಿಂದಲಿ ಮಡದಿಯರೆಲ್ಲರೂ ಉಡಿಯ ತುಂಬುವರಮ್ಮ. ಬಿಡಿ ಮಲ್ಲಿಗೆ ತಂದು ನಡೆಮೋಡಿಗಾಕಲು, ಬಿಡಿ ಮಲ್ಲಿಗೆ ತಂದು ನಡೆಮೋಡಿಗಾಕಲು, ಕಡಲ ಶಯನನ ರಾಣಿ ನಡೆದು ಬಾರಮ್ಮ ತಾಯಿ ಪೂಜಿಪೆನೆ ನಿನ್ನ. ಹರಿಯ ಪಟ್ಟದ ರಾಣಿ ದೋಷ ವಿವರ್ಜಿತೆ ಮೀಸಲು ತಂದಿರುವೆ. ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಪಾಯಸ ಮೃಷ್ಟಾನ್ನ ಸಂತೃಪ್ತಳಾಗಿ ಉಂಡು, ಅಷ್ಟೈಶ್ವರ್ಯವ ನೀಡೆ ಲಕ್ಷ್ಮೀ ದೇವಿಯೇ ಪೂಜಿಪೆನೆ ನಿನ್ನ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರುತಿ ಮಾಡಿ ಭಕ್ತಿಯಿಂದೆಣಿಸುವೆನೋ. ನಿತ್ಯ ತೃಪ್ತಳೆ ನಿನಗೆ ಮುತ್ತಿನಾರುತಿ ಮಾಡಿ ಭಕ್ತಿಯಿಂದೆರಗುವೆ. ದಂಪತ್ತು ಸಂಪತ್ತು ಹೆತ್ತ ಮಕ್ಕಳ ನಿತ್ತು, ದಂಪತ್ತು ಸಂಪತ್ತು ಹೆತ್ತ ಮಕ್ಕಳ ನಿತ್ತು, ಆಪತ್ತು ಬಿಡಿಸಯ್ಯ ಅನಂತಾದ್ರಿಶನ ರಾಣಿಯೇ ಪೂಜಿಪೆನೆ ನಿನ್ನ. ಪೂಜಿಪೆನೆ ನಿನ್ನ ಜಾಜಿ ಪುಷ್ಪಗಳಿಂದ ಮೂರ್ಜಗನ್ಮಾತೆ ಏ. ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಅಮರಾರಿ ಸುರರಿಂದ ಅಭಿವಂದಿತೆ ನಿನ್ನ, ಚರಣಾಂಬುಜವ ತೋರಿ ಪಾವನ್ನ ಮಾಡೆನ್ನ ಪೂಜಿಪೆನೆ ನಿನ್ನ. ಪೂಜಿಪೆನೆ ನಿನ್ನ, ಪೂಜಿಪೆನೆ ನಿನ್ನ.